ಎಸ್, ಈಗ ಕಾಮನ್ ಪೀಪಲ್ ಎಷ್ಟು ಎಷ್ಟೊತ್ತು ಯೂಸ್ ಮಾಡ್ಬೋದು, ಬೇರೆ ಬೇರೆ ಸೆಲೆಬ್ರಿಟಿಗಳು ಎಷ್ಟೊತ್ತು ಯೂಸ್ ಮಾಡ್ಬೋದು, ಬಿಸ್ನೆಸ್ ಮ್ಯಾನ್ ಎಷ್ಟೊತ್ತು ಯೂಸ್ ಮಾಡಿ, ಯಾವ್ಯಾವ ಟೈಮ್ಗೆ ಯೂಸ್ ಮಾಡಿದ್ರೆ ಆ, ನಮಗೆ ಅಡ್ವಾಂಟೇಜ್ ಆಗುತ್ತೆ ಅಂತ?
ಅದೇ, ಸೊ ಸೆಲೆಬ್ರಿಟೀಸ್ ಯಾವ ಟೈಮ್ಗೆ ಅಪ್ಲೋಡ್ ಮಾಡಿದ್ರೇನು ನೋಡ್ತಾರೆ, because ಎಲ್ಲರಿಗೂ you know there's a craze, celebrity name ಅಂದರೆ ಒಂದು ಕ್ರೇಸ್ ಇರುತ್ತೆ. ಸೊ ಅದನ್ನು ಬಿಟ್ಟು ಆ, ಇವಾಗ ನಿಮ್ಮ ಬಿಸ್ನೆಸ್ಗೆ the based on the audience, so ನಿಮ್ಮ ಇನ್ಸೈಟ್ಸನ್ನು ನೀವು ನೋಡ್ತಾ ಇರಬೇಕು. ಆಡಿಯನ್ಸ್ ಯಾವ ಟೈಮ್ ಆ್ಯಕ್ಟಿವ್ ಆಗಿದ್ದಾರೋ ನೀವು ಅದನ್ನು ನೋಡಿಬಿಟ್ಟು ಅದನ್ನ ಪ್ರಕಾರ you have to upload.
Yes, ಇಷ್ಟೆಲ್ಲ ಅಡ್ವಾಂಟೇಜ್ ಹೇಳಿದ್ರಲ್ಲ, ಸೋಷಿಯಲ್ ಮೀಡಿಯಾದಿಂದ ಡಿಸ್ಅಡ್ವಾಂಟೇಜ್ ಏನಾಗುತ್ತೆ? ಯಾಕಂದರೆ ಯಾವುದೇ ಆಗಿರ್ಬೋದು, ಅಡ್ವಾಂಟೇಜಸ್ ಎಷ್ಟಿದೆಯೋ ಅಷ್ಟೇ ಡಿಸ್ಅಡ್ವಾಂಟೇಜಸ್ಸು ಇರುತ್ತೆ. ಸೊ ಡಿಸ್ಅಡ್ವಾಂಟೇಜ್ ಬಗ್ಗೆ ಹೇಳೋದಾದರೆ?
ಸಿ, ಡಿಸ್ಅಡ್ವಾಂಟೇಜ್ ಅಂದರೆ lot of people will troll, they'll make fun of you, ಅದೆಲ್ಲ ಇರುತ್ತೆ. ಆಮೇಲೆ ನೀವು ಯಾವುದಾದ್ರು you know if you want to bring about a change, like makeup ಅಂದರೆ you know certain things that we bash, so ನಾವು ಬೇರೆ ಥರ ಒಂದು ಒಪಿನಿಯನ್ ಇರುತ್ತೆ ನಮಗೆ. ಅದೆಲ್ಲ ಹೇಳುವಾಗ ತುಂಬ ಹೇಳ್ತಾರೆ, ನೀವೇನಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ, ನೀವು ಫೇಮ್ಗೆ ಮಾಡ್ತಾ ಇದ್ದೀರಾ, ದುಡ್ಡಿಗೆ ಮಾಡ್ತಾ ಇದ್ದೀರಾ. It's not like that. It is my opinion, I will share. It's a democratic country, ಏನು ಬೇಕಾದ್ರೂ ಮಾಡ್ಕೋಬೋದು. But that is the thing, ತುಂಬ ಟ್ರೋಲ್ ಮಾಡ್ತಾರೆ, ನೆಗೆಟಿವ್ ಆಗಿ ಮಾತಾಡೋದು. Lot of people even take it seriously, but I think social media ಅಂತ ಬರುವಾಗ it's better not to take everything very seriously. That is the thing. <laughs>
S, ನಿಮ್ಮ ವಿಡಿಯೋಕ್ಕೆ ಈಗ ಬ್ಯಾಡ ಕಮೆಂಟ್ ಬರುತ್ತೆ. ಈ ಎಲ್ಲರ ವಿಡಿಯೋಕ್ಕೂ ಬರುತ್ತೆ ರೀ, ಬ್ಯಾಡ ಕಮೆಂಟ್ ಅಂತೂ ಜಾಸ್ತಿ ಬರುತ್ತೆ, ಗುಡ್ ಕಮೆಂಟ್ ಏನು ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ನಿಮ್ಮ ವೀಡಿಯೋಸ್ಗಳಿಗೆ ಬ್ಯಾಡ್ ಕಮೆಂಟ್ ಬಂದಾಗ, ನೆಗೆಟಿವ್ ಆಗಿ ಪೋರ್ಟ್ರೇ ಆದಾಗ ನೀವು ಅದನ್ನು ಹೇಗೆ ರಿಸೀವ್ ಮಾಡ್ಕೊತೀರಾ? ಯಾಕಂದರೆ ಸಾಕಷ್ಟು ಜನ ಕೆಲವರು ಡಿಪ್ರೆಷನ್ಗೆ ಹೋಗ್ತಾರೆ, ಕೆಲವರು ಅಯ್ಯೋ ನಂಗೆ ಬ್ಯಾಡ್ ಕಮೆಂಟ್ ಬಂದ್ಬಿಡ್ತಾ ನನ್ನ ಜೀವನನೇ ಹೋಯ್ತು ಅಂತ ಹೇಳ್ತಾರೆ. ಸೊ ಯಾವ ಥರ ನೀವು ರಿಸೀವ್ ಮಾಡ್ಕೊತೀರಾ?
Ignorance is the best policy, <laughs> that is the best thing. So ನಿಮಗೆ ಇಗ್ನೋರ್ ಮಾಡಿಬಿಡಿ ಅಷ್ಟೇ, because ಎಲ್ಲರೂ ನಿಮ್ಮ ಬಗ್ಗೆ ಹೇಳೋದು ರೈಟ್ ಅಂತ ಆಗಲ್ಲ, ಹೇಳೋದು ರಾಂಗ್ ಅಂತಲೂ ಆಗಲ್ಲ. You should have an opinion of your own. So ಅದು ತುಂಬ ಇಂಪಾರ್ಟೆಂಟ್. ನೀವು ಗಿಮ್ಮಿಕ್ಗೆ ಅಟೆನ್ಷನ್ಗೇನೆ ಮಾಡ್ತಾ ಇದ್ದೀರಾ ಅಂದರೆ you can take it seriously, but when you have a genuine thing to portray, ಏನೂ ತೊಂದರೆ ಇಲ್ಲ, ಇಗ್ನೋರ್ ಮಾಡಿಬಿಡಿ. ಈ ಥರ ಏನಾದ್ರು ಮಾಡಿದ್ರೆ ಕಮೆಂಟನ್ನು ಡಿಲೀಟ್ ಮಾಡಿಬಿಟ್ಟು move forward in your life ಅಷ್ಟೇ.